ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಈ ದೇವಸ್ಥಾನಗಳಲ್ಲಿ ತುಂಬ ರುಚಿ ರುಚಿಯಾಗಿರೋ ಪುಳಿಯೋಗರೆ ಕೊಡ್ತಾರೆ. ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಆ ಥರ ಬರಲ್ಲ ಟೇಸ್ಟು ಅಂತ ಅನ್ನೋರಿಗೆ ಇವತ್ತು ದೇವಸ್ಥಾನಗಳಲ್ಲಿ ಪ್ರಸಾದದ ರೀತಿ ಮಾಡೋ ಪುಳಿಯೋಗರೆ ರೆಸಿಪಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಷ್ಟು, ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಧನಿಯಾ ಒಂದು 50% ಫ್ರೈ ಆದಮೇಲೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನಷ್ಟು ಕಾಳುಮೆಣಸು. ಇದನ್ನೆಲ್ಲ ಕಡಿಮೆ ಉರಿ ಇಟ್ಕೊಂಡು ಹದವಾಗಿ ಹುರಿಬೇಕು. ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹುರಿತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಧನಿಯಾ, ಜೀರಿಗೆ, ಕಾಳುಮೆಣಸು ಮೂರೂ ಹುರಿದಿದ್ದಾಯಿತು. ಈಗ ಇದನ್ನು ಒಂದು ಪ್ಲೇಟಲ್ಲಿ ತಕ್ಕೊಳ್ತೀನಿ. 1 ಟೀ ಸ್ಪೂನಷ್ಟು ಕಡಲೆಬೇಳೆ. ನೋಡಿ, ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ಈಗ ಉದ್ದಿನಬೇಳೆ ಹಾಕ್ತೀನಿ. ಉದ್ದಿನಬೇಳೆನೂ ಸಮ ಪ್ರಮಾಣ 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡೆ. ಕಡಲೆಬೇಳೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಫ್ರೈ ಆಗೋದಕ್ಕೆ. ಅದಕ್ಕೆ ಕಡಲೆಬೇಳೆನ ಮೊದಲು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆನ ಸೇರಿಸ್ದೆ. ಈಗ ಎರಡು ಕರೆಕ್ಟಾಗಿ ಒಟ್ಟಿಗೆ ಕರೆಕ್ಟಾಗಿ ಫ್ರೈ ಆಗುತ್ತೆ. ಈಗ ಒಂದು 4 ಟೀ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಕಪ್ಪು ಎಳ್ಳು, ಬಿಳಿ ಎಳ್ಳು ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಒಣ ಕೊಬ್ಬರಿ ಸ್ವಲ್ಪ, ಹಸಿಕಾಯಿ ಕೂಡ ಹಾಕ್ಬೋದು. ಹಸಿಕಾಯಿ ಹಾಕಿದ್ರೆ ಜಾಸ್ತಿ ದಿವಸ ಇಡೋಕ್ಕಾಗಲ್ಲ. ಒಣ ಕೊಬ್ಬರಿ ಹಾಕಿರೋದ್ರಿಂದ ಇದನ್ನು ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು ಈ ಪೌಡ್ರನ್ನ. ಈಗ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು, ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಹುಣಸೆಹಣ್ಣನ್ನು ಹುರ್ಕೊಳ್ಳೋದ್ರಿಂದ ಮಿಕ್ಸಿಗೆ ಹಾಕಿದಾಗ ಪೌಡ್ರಲ್ಲಿ ನುಣ್ಣಗಾಗುತ್ತೆ, ಚೆನ್ನಾಗಿ ಬ್ಲೇಡ್ಗೆಲ್ಲ ಚೆನ್ನಾಗಿ ಸಿಗುತ್ತೆ ಕ್ರಿಸ್ಪಾಗಿ. ಹಾಗಾಗಿ ಹುಣಸೆಹಣ್ಣು ಹುರ್ಕೊಳ್ಳೋದು ಒಳ್ಳೆಯದು. ಕರಿಬೇವಿನ ಸೊಪ್ಪು ಒಂದು 2 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಒಣಮೆಣಸಿನ್ಕಾಯಿ ಬ್ಯಾಡಗಿ 4, ಗುಂಟೂರು ಮೆಣಸಿನ್ಕಾಯಿ 4 ಹಾಕಿದ್ದೀನಿ.
ಈಗ ಎಲ್ಲ ಸಾಮಗ್ರಿಗಳು ಚೆನ್ನಾಗಿ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಹುರಿದಿಟ್ಕೊಂಡಿರೋ ಧನಿಯಾ, ಜೀರಿಗೆ ಮತ್ತು ಕಾಳುಮೆಣಸು ಇದನ್ನು ಇದರಲ್ಲೇ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಐಟಮ್ ಅಂದರೆ ಬೆಲ್ಲ. ಮೊದಲೇ ಪುಡಿ ಮಾಡ್ಕೊಂಡಿರೋ ಬೆಲ್ಲ 1 ಟೀ ಸ್ಪೂನಷ್ಟು ಲೆಕ್ಕದಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡು 1 ಟೀ ಸ್ಪೂನಷ್ಟು, ಕರಿಬೇವು, ಸ್ವಲ್ಪ ಹಿಂಗು, ಅರಿಶಿನ ಪುಡಿ ಒಂದು 1/4 ಟೀ ಸ್ಪೂನಷ್ಟು. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಈ ಪುಡಿನ ಎಣ್ಣೆಯಲ್ಲಿ ಸೇರಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಈಗ ಒಂದು ದಿಢೀರ್ ಗೊಜ್ಜು ರೆಡಿ ಆಯಿತು. ನಮ್ಗೆ ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊಂಡು ಉಳಿದಿದ್ದ ಗೊಜ್ಜನ್ನ ಸ್ವಲ್ಪ ತೆಗೆದಿಟ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ನಾನೊಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ ಸ್ವಲ್ಪ ಗೊಜ್ಜನ್ನ. ಇದನ್ನು ಒಂದು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಬೇಕು ಅಂದಾಗ ಅನ್ನ ಮಾಡ್ಕೊಳ್ಳೋದು, ಮೇಲೆ ಇದು ಗೊಜ್ಜನ್ನು ಹಾಕ್ಕೊಳ್ಳೋದು, ಕಲಸೋದಷ್ಟೇ, ರೆಡಿಯಾಗಿ ಹೋಗ್ಬಿಡುತ್ತೆ ಪುಳಿಯೋಗರೆ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಅನ್ನ ಹಾಕಿ ಕಲಿಸ್ಬೇಕಾಗುತ್ತೆ. ಉಪ್ಪು ಒಂದು ಹಾಕಿಲ್ಲ. ಉಪ್ಪು ಈಗ ಅನ್ನದ ಮೇಲೆ ಹಾಕಿ ಕಲಸೋದು. ಗೊಜ್ಜಲ್ಲೂ ಬೇಕಾದರೆ ಉಪ್ಪು ಹಾಕ್ಕೊಂಡು ಇಟ್ಕೊಳ್ಬೋದು. ಅನ್ನದ ಮೇಲೆ ಹಾಕಿ ಕಲಸಿದ್ರೆ ಕರೆಕ್ಟಾಗಿ ಚೆನ್ನಾಗಿರುತ್ತೆ. ಗೊಜ್ಜಲ್ಲಿ ಹಾಕಿದ್ರೆ ಎಲ್ಲ ಉಪ್ಪನ್ನು ಎಳ್ಕೊಂಬಿಡುತ್ತೆ. ಉಪ್ಪು, ಹುಳಿ ಮತ್ತು ಖಾರ ಎಲ್ಲ ಹಾಕಿರ್ತೀವಲ್ಲ ಅದು. ಹಾಗಾಗಿ ಅನ್ನ ಕಲಸುವಾಗ ಮೇಲೆ ಉಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ, ಪುಳಿಯೋಗರೆ ರೆಡಿ ಆಗೇ ಬಿಡ್ತು. ಇದು ಮಕ್ಕಳು ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲದವರೆಗೂ ಕೆಡಲ್ಲ, ಯಾಕೆಂದರೆ ಇದು ಒಣ ಕೊಬ್ಬರಿ ಎಲ್ಲ ಹಾಕಿ ಮಾಡಿರೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕೋಣ. ಕೊತ್ತಂಬರಿ ಸೊಪ್ಪು ಟೋಟಲಿ ಆಪ್ಷನಲ್, ಬೇಡ ಅಂದರೆ ಹಾಕದೇ ಇದ್ದರೂ ಪರವಾಗಿಲ್ಲ. ಆಮೇಲೆ ಕಡಲೆಕಾಯಿ ಬೀಜ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದಿದ್ದು, ಇದರಲ್ಲೇ ಕೂಡ ಮಾಡ್ಬೋದು, ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಬಳಸ್ಬೋದು. ಬೇಕಂದರೆ ಗೋಡಂಬಿನ ಫ್ರೈ ಮಾಡಿ ಕೂಡ ಹಾಕೋಬೋದು. ಅವ್ರವ್ರ ಚಾಯ್ಸು ಅದು. ಗೋಡಂಬಿ, ಕಡಲೆಕಾಯಿ ಬೀಜ ಏನು ಬೇಕಾದ್ರೂ ಹಾಕೋಬೋದು.
ದೇವಸ್ಥಾನದಲ್ಲಿ ಕೊಡೋ ಪ್ರಸಾದಕ್ಕಾಗಿ ಕೊಡೋ ಥರ ಪುಳಿಯೋಗರೆ ರೆಡಿ ಆಯಿತು. ಭಾಳ ಫಾಸ್ಟಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ದೇವಸ್ಥಾನದಲ್ಲಿ ಕೊಡೋ ಥರ, ಪ್ರಸಾದಕ್ಕಾಗಿ ಕೊಡೋ ಥರ ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ದೇ ಬೇಕು ತಿನ್ನಬೇಕು ಅನಿಸಿದ ತಕ್ಷಣ ಮಾಡಿಕೊಂಡು ರೆಡಿ ತಿನ್ಬೋದು. ತುಂಬ ರುಚಿ ರುಚಿಯಾಗಿರುತ್ತೆ. ಭಾಳ ಬೇಗ ರೆಡಿ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.